ನಮಸ್ಕಾರ ಎಲ್ಲರಿಗೂ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮಗೆ ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಹಿಂದಿನ ವಿಡಿಯೋ ಥರ ಮಿಸ್ಟೇಕ್ ಯಾವುದೂ ಆಗಲ್ಲ ಇದರಲ್ಲಿ. ಮತ್ತು ನೀವೇನಾದರೂ ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರೆ ಖಂಡಿತ ಏನೂ ಅರ್ಥ ಆಗಲ್ಲ. ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಯಾವ ರೀತಿ ಬಳಸ್ಕೋಬೇಕು ಅನ್ನೋದು ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಬೇಕು. ನಾನು ತುಂಬ ಏನು ಲೆಂತ್ ಮಾಡೋಕ್ಕೆ ಹೋಗಲ್ಲ, ಬೇಗನೆ ತಿಳಿಸ್ಕೊಡ್ತೀನಿ. ಅಂದರೆ ಇದು ತುಂಬ ಯೂಸ್ಫುಲ್ ವಿಡಿಯೋನ. ಕೆಲವೊಬ್ಬರಿಗೆ ಸೆಟ್ ಆಗುತ್ತೆ, ಕೆಲವೊಬ್ಬರಿಗೆ ಸೆಟ್ ಆಗಲ್ಲ. ಅದು ಯಾರಿಗೆ ಸೆಟ್ ಆಗುತ್ತೆ, ಯಾರಿಗೆ ಸೆಟ್ ಆಗಲ್ಲ ಎಲ್ಲವೂ ಕೂಡ ನಾನು ತಿಳಿಸಿ ಹೇಳ್ತೀನಿ. ಎದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಟೈಟಲ್ ತಮಿಳ್ ನೋಡಿದ್ರೇ ಗೊತ್ತಾಗಿರುತ್ತೆ. ತುಂಬ ಜನಕ್ಕೆ ಇದ್ರ ಪ್ರಾಬ್ಲಮ್ಮು ಜಾಸ್ತಿ ಇದೆ, ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಅನಿಸ್ತದೆ. ಯಾಕಂದರೆ ನಾನು ಆ ಪೌಡ್ರ್ ಬಗ್ಗೆ ಹೇಳಿದ್ದೇನಪ್ಪ ಅಂದರೆ ಸುಮ್ಮನೆ ನಾನು ತೋರಿಸಿರೋದಷ್ಟೇ. ತುಂಬ ಆಸೆಪಟ್ಟು ಕೇಳ್ತಾ ಇದ್ದೀರಾ, ಬಂಗು ಅನ್ನೋ ತುಂಬಾ ಡೇಂಜರ್ ಅಲ್ವಾ, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಟಿಪ್ಸ್ಗಳು ನನ್ನ ಹತ್ರ ಇದೆ, ಗೊತ್ತಿರೋದನ್ನ ನಿಮಗೂ ಕೂಡ ತಿಳಿಸ್ಕೊಡೋಣ, ನಿಮಗೂ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಂದರೆ ಮನೆಯಲ್ಲೇ ಅರಿಶಿನ ಇದ್ದೇ ಇರುತ್ತೆ, ಹಾಗೆ ಅಲಿವೇರ ಅಂತೂ ಇವಾಗ ಎಲ್ಲರ ಮನೆ ಮುಂದೂ ಪಾಟಲ್ಲಿ ಹಾಕ್ಕೊಂಡೇ ಇರ್ತೀರ. ಆ ಥರದ್ದು. ಮತ್ತು ನೀವು ಅಲುವೆರ, ಈ ಥರ ಅಲುವೆರ ಬರುತ್ತಲ್ಲ ನೋಡಿ, ಇದು ನೈಸಾಗಿದೆ, ಈ ಥರ ಬರಬೇಕು. ಅದರಲ್ಲೇ ಲೈನ್ಸ್ ಲೈನ್ಸ್ ಬರುತ್ತೆ ನೋಡಿ, ಅದು ತೊಗೊಳಕ್ಕೆ ಹೋಗ್ಬಿಡಿ. ಈ ಥರ ನೈಸಾಗಿ ಗ್ರೀನಾಗಿ ಬರುತ್ತಲ್ಲ ಆ ಥರ ತೊಗೊಳ್ಳಿ. ಇದನ್ನು ನಾನು ಬೆಳಗ್ಗೆನೆ ಕಟ್ ಮಾಡಿಟ್ಟಿದ್ದು, ಸ್ವಲ್ಪ ನಾವು ಇದನ್ನು ಕಟ್ ಮಾಡ್ಕೊಂಬಿಡೋಣ ನೋಡಿ. ಇದು ನೀವು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂತ ಹೇಳ್ತೀನಿ, ಯಾರೆಲ್ಲ ಯೂಸ್ ಮಾಡಬೇಕಂತ ಕೂಡ ಹೇಳ್ತೀನಿ, ಮತ್ತು ಇದು ನನಗೆ ಸೆಟ್ಟಾಗಿದೆ ಇಲ್ಲ ಅಂತ ಕೂಡ ನಾನು ಹೇಳ್ತೀನಿ. ಇದು ಬಂಗಿಗೆ ಕರೆಕ್ಟಾಗಿ ವರ್ಕ್ ಆಗುತ್ತೆ, ಏನು ಜಾಸ್ತಿ ಬೇಕಾಗಲ್ಲ ನೋಡಿ. ಒಂದಿಷ್ಟು ಸಾಕು, ಇಷ್ಟು ಸಾಕು. ಇಷ್ಟಕ್ಕೆ ಇದನ್ನು ನಾವೇನು ಮಾಡೋದಂದ್ರೆ ಈಗ ಒಂದು ಪದ್ರನ ತೆಗೆದುಬಿಡೋದು ನೋಡಿ. ಮೇಲ್ಗಡೆ ಒಂದು ಪದ್ರನ ನಾವು ಇದನ್ನು ತೆಗಿಬೇಕು ನೋಡಿ. ಈ ಥರ ಇದನ್ನು ತಕ್ಕೊಂಬಿಡೋಣ. ಇದನ್ನು ತೆಗೆದಾಯ್ತಾ ನೋಡಿ. ಇದಕ್ಕೆ ನಾವು ಸ್ವಲ್ಪ ಅರಿಶಿಣನ ಹಾಕ್ಕೋಬೇಕು. ನಾನು ಅರಸು ಡಬ್ಬಿನ ತೊಗೊಂಡು ಓಡಾಡ್ತಾ ಇದ್ದೀನಿ. ಸ್ವಲ್ಪ ಕೈಯಲ್ಲಿ ಒಂದು ಚಿಟಿಕೆ ಅಷ್ಟು ಅರಿಶಿನ, ಜಾಸ್ತಿ ಏನು ಬೇಡ. ಮತ್ತೆ ಕರಿತಾನೆ ನೋಡು. ಹ್ಞೂ ಮಾಡ್ತೀನಿ.
ಮಾತಾಡತ್ತ.
ಒಂದಿಷ್ಟು ಅರಿಶಿನ ನೋಡಿ, ಒಂದು ಚಿಟಿಕೆ ಅಷ್ಟು ಅರಿಶಿನ ಇದನ್ನ ಹಾಕ್ಕೊಂಬಿಟ್ಟು ಫಸ್ಟೇ ಹಿಂಗೆ ಮಾಡ್ಕೊಂಬಿಡಿ. ಜಾಸ್ತಿ ಟೈಮೆಲ್ಲ ಇದು ನೈಟೇ ನೀವು ಮಾಡ್ಕೋಬೇಕಾಗತ್ತೆ. ಇದನ್ನು ನೋಡಿ ಈ ಥರ ಮಾಡಿ.
ಈ ಥರ ಲೋಳೆ ಲೋಳೆ ಈ ಥರ ಬರುತ್ತೆ. ಆದ್ರೂ ಇದನ್ನು ಇದಕ್ಕೆ ಚೆನ್ನಾಗಿ ಹಾಕಿ ಉಜ್ಜಿರಿ. ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿ ಇದಕ್ಕೆ ಅಂಟಿಸಿ ಲೋಳೆ ಬರುತ್ತಲ್ವ, ಹಾಗೆ ಅರಿಶಿನ ಕೂಡ ಅದ್ರ ಜೊತೆಗೆ ಅಂಟ್ತಾ ಇದೆ. ಈ ಥರ ಮಾಡ್ಕೊಂಡ್ಬಿಟ್ಟು ಇದನ್ನು ಅಪ್ಲೈ ಮಾಡೋದು. ಅಪ್ಲೈ ಮಾಡೋಕ್ಕಿಂತ ಮುಂಚೆ ಯಾರು ಹಚ್ಕೋಬೇಕು ಯಾರು ಹಚ್ಕೋಬಾರ್ದು ಎಲ್ಲ ಕೂಡ ಹೇಳ್ತೀನಿ. ಏನಂದರೆ ಇದು ನನಗೆ ಸೆಟ್ ಆಗಲ್ಲ. ನಾನು ಕೆಲವೊಬ್ಬರಿಗೆ ವರ್ಕ್ ಆಗುತ್ತೆ, ಆಗೋರು ಬಂಗಿರೋರಿಗೆ ಇದು ವರ್ಕ್ ಆಗುತ್ತೆ ಅಂದ್ಕೊಳ್ಳೋರು ಮಾಡ್ಕೋಬೋದು. ಅದು ಹೇಗೆ ಅಂತ ಕೂಡ ಹೇಳ್ತೀನಿ. ನಮ್ಮ ತಮ್ಮನಿಗೆ ಆಗಿತ್ತು, ತುಂಬ ಆಗಿತ್ತು, ಇದೆಲ್ಲ ಆಗಿತ್ತು. ಆಮೇಲೆ ಇದು ಫುಲ್ಲು ಮೂಗೆಲ್ಲ ಮುಳುಗೋಗಿತ್ತು, ಇದೆಲ್ಲ ಫುಲ್ ಆಗಿತ್ತು. ಅವನು ಡೈಲಿ ನೈಟ್ ಇದು ಹಚ್ಕೋತಾ ಇದ್ದ, ಹಚ್ಕೊಂಡು ಮಲ್ಕೋತಾ ಇದ್ದ. ಬೆಳಿಗ್ಗೆದ್ದು ತಣ್ಣೀರಲ್ಲಿ ಮುಖ ತೊಳ್ಕೊಂಡು ಅವನಿಗೆ ಕಮ್ಮಿ ಆಗಿದೆ. ನನಗೆ ಹೇಳ್ದ, ನೀನು ಹಚ್ಕೋಕ ಕಮ್ಮಿ ಆಗುತ್ತೆ, ನನಗಾಗಿದೆ ಅಂತ. ಖಂಡಿತ ಅವನಿಗೆ ಆಗಿದೆ. ಮೊದಲಿನಕ್ಕಿಂತ ಕಲರು ಜಾಸ್ತಿ ಇದೆ, ಮತ್ತು ಬಂಗಂತೂ ಒಂಚೂರು ಉಳ್ಕೊಂಡಿಲ್ಲ, ಒಂದೇ ಒಂದು ಕಲಿ ಉಳ್ಕೊಂಡಿಲ್ಲ ಬಂಗಿದು. ಫುಲ್ಲು ಕ್ಲಿಯರ್ ಆಗಿದೆ, ಮುಖ ಪೂರ್ತಿ ಕ್ಲಿಯರ್ ಇದೆ, ಆಗಿದೆ. ಅವನಿಗೆ ಹೇಳ್ದ, ಅವನ ಮಾತು ಕೇಳಿ ನಾನು ಮಾಡಿದೆ. ಹಾಗೆ ಕೆಲವೊಂದೊಂದು ಆಗಲ್ಲ, ಅದನ್ನೇ ನಾನು ಇವಾಗ ನಿಮ್ಗೆ ಹೇಳ್ತಾ ಇರೋದು. ಅದನ್ನು ಮಾಡಿದೆ, ಒಂದು 3-4 ದಿವಸ ಮಾಡೋಷ್ಟರಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ. ಇದು ಹಿಂಗೆ ಹಚ್ಕೊಂಡು ಅಪ್ಲೈ ಮಾಡಿಕೊಂಡು ರಾತ್ರಿ ಮಲ್ಕೊಂಡಾಗ ನನಗೆ ಒಂದು ವಾರ ಹಚ್ಕೊಂಡ್ಮೇಲೆ ಏನಾಯಿತು, ಪಿಂಪಲ್ಸ್ ಬರೋಕ್ಕೆ ಸ್ಟಾರ್ಟ್ ಆದವು, ಆಮೇಲೆ ತುರ್ಕೆಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು ಮುಖದಲ್ಲಿ. ಹಾಗಾಗಿ ನಾನು ಅದನ್ನು ಅಲ್ಲಿಗೆ ಬಿಟ್ಟೆ. ಇವಾಗ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ಒಂದು 2 ದಿವಸ 3 ದಿವಸ ಟ್ರೈ ಮಾಡಿರಿ, ಅಷ್ಟೆಲ್ಲ ನಿಮಗೆ ಗೊತ್ತಾಗುತ್ತೆ ಇದು ಸೆಟ್ ಆಗುತ್ತಾ ಇಲ್ಲ ಅಂತ. ಸುಮ್ಮನೆ ಇರು. ಇದು ಹಚ್ಕೊಂಡು 2 ದಿವಸಕ್ಕೆ 3 ದಿವಸಕ್ಕೆ ನಿಮಗೆ ತುರ್ಕೆ ಬಂತು ಅಥವಾ ತುರ್ಕೆ ಬರೋಂಗಿದ್ರೆ ಹಚ್ಕೊಂಡು ಒಂದು 10 ನಿಮಿಷದಲ್ಲೇ ಗೊತ್ತಾಗ್ಬಿಡುತ್ತೆ ಇದು ನಿಮಗೆ. ತುರ್ಕೆ ಬಂದ್ಬಿಟ್ರೆ ಅವಾಗೆ ತೊಳ್ಕೊಂಬಿಡ್ರಿ. ಇಲ್ಲ ಅಂದರೆ ಸಟ್ಟಾಯಿತು ಮುಖಕ್ಕೆ ಅಂದರೆ ಕಂಟಿನ್ಯೂ ಆಗಿ ಒಂದು 6 ತಿಂಗಳು ಯಾವುದೇ ಮನೆ ಮದ್ದು ಯೂಸ್ ಮಾಡಿದ್ರು 1 ತಿಂಗಳಿಗೆ 2 ತಿಂಗಳಿಗೆ ಅಥವಾ 2-3 ದಿವಸಕ್ಕೆ ಯಾವುದೂ ರಿಜೆಕ್ಟ್ ಬರಲ್ಲ. ನನಗೆ ಅದಕ್ಕೆ ಇಂಗ್ಲೀಷಲ್ಲಿ ಹೇಳಕ್ಕೆ ಬರಲ್ಲ, ಅಂದರೆ ಕನ್ಫರ್ಮ್ ಆಗಲ್ಲ, ಅದು ಹೋಗಲ್ಲ ಕರೆಕ್ಟಾಗಿ. ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಬಾಯಿಗೆ ಹಾಕ್ಬಿಡ್ತೀನಿ. ನೀವು ಏನು ಮಾಡಬೇಕಂದ್ರೆ ಇದನ್ನು ನೈಟು ಹಚ್ಕೊಂಡು ಮಲ್ಕೊಡ್ರಿ. ನಿಮಗೆ ಆ ಥರ ತುರ್ಕೆ ಬರೋದಾಗಲಿ ಪಿಂಪಲ್ಸ್ ಬರೋದಾಗಲಿ ಆದರೆ ಬಿಟ್ಬಿಡ್ರಿ, ಏನಾಗಲ್ಲ. ಒಂದೆರಡು ಪಿಂಪಲ್ಸ್ ಬಂದರೆ ಮತ್ತೆ ಹೋಗ್ಬಿಡುತ್ತೆ, ಏನಾಗಲ್ಲ. ಅಂದರೆ ಪ್ರಯತ್ನ ಮಾಡಬೇಕು ಅಂತ. ಬಂಗ್ ಹಾಗೆ ಮುಖದ ಮೇಲೆ ಇಟ್ಕೊಂಡಿರೋಕ್ಕಾಗಲ್ಲ, ಅದಕ್ಕೆ ಹೇಳ್ತಾ ಇರೋದು. ಕೆಲವೊಬ್ಬರಿಗೆ ಯಾವುದೂ ಸೆಟ್ ಆಗಲ್ಲ, ಹಾಗಾಗಿ ನನಗೂ ಯಾವುದೂ ಸೆಟ್ ಆಗಲ್ಲ. ಇದು ನನಗೆ ಪೌಡ್ರ್ ಹೇಳಿದ್ನಲ್ಲ, ಅದು ಒಂದು ಸೆಟ್ ಆಗಿದ್ದು, ಅದೇ ನಾನು ಬಳಸ್ತಾ ಇರೋದು. ಇವಾಗ ಈ ಥರ ಇದನ್ನು ನಾವು ಅಪ್ಲೈ ಮಾಡ್ಕೋಬೇಕು. ನಾನು ಅಪ್ಲೈ ಮಾಡ್ಕೊಳ್ಳಲ್ಲ, ಮತ್ತೆ ತುರ್ಕೆ ಬಂದುಬಿಟ್ರೆ ಏನು ಮಾಡಲಿ, ನನಗೆ ಸೆಟ್ ಆಗಲ್ಲ, ಅದಕ್ಕೆ ನಾನು ಮಾಡಲ್ಲ. ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಒಂದು 10 ನಿಮಿಷ ಚೆನ್ನಾಗಿ ಈ ಥರ ಎಲ್ಲೆಲ್ಲಿ ಬಂಗಿರುತ್ತೆ ಈ ಥರ ಮಾಡ್ಕೊಳ್ಳಿ ನೀಟಾಗೆ. ಇದನ್ನೆಲ್ಲ ಮುಖಕ್ಕೆಲ್ಲ ನಿಮ್ಗೆ ಆಗಿ ಬರುತ್ತಂದರೆ ಮುಖಕ್ಕೆ ಫುಲ್ ಎಲ್ಲ ಈ ಥರ ನೀವು ಅಪ್ಲೈ ಮಾಡಿಕೊಂಡು ನೈಟ್ ಮಲ್ಕೊಂಡು ಬೆಳಗ್ಗೆ ತೊಳ್ಕೊಳ್ಳಿ. ನಾನು ಇವಾಗೇ ಹೇಳ್ತಾ ಇದ್ದೀನಿ, ಇದನ್ನು ಬಳಸೋಕ್ಕಿಂತ ಮುಂಚೆ ನಿಮಗೆ ಹೇಳ್ತಾ ಇದ್ದೀನಿ. ಆಮೇಲೆ ಹಾಗಾಯಿತು ಹಿಂಗಾಯಿತು ಅಂತ ಹೇಳಬಾರ್ದು. ಕೆಲವೊಬ್ಬರು ಸೆಟ್ ಆಗಲ್ಲ, ನನಗೆ ಹೇಳಿದ್ರೆ ನನಗೆ ಸೆಟ್ ಆಗಲ್ಲ ಅಂತ, ಅದಕ್ಕೆ ಹೇಳ್ತಾ ಇದ್ದೀನಿ. 2 ದಿವಸ 3 ದಿವಸ ಬಳಸಿ ನೋಡಿ, ನಿಮಗೆ ಸೆಟ್ ಆದರೆ ಕಂಟಿನ್ಯೂ ಮಾಡಿ, ಇಲ್ಲ ಅಂದರೆ ಇದನ್ನು ಬಳಸೋದು ಬೇಡ. ನಾನು ಪೌಡ್ರ್ ಹೇಳಿದ್ದೀನಲ್ಲ, ಅದ್ರ ಲಿಂಕ್ ಕೂಡ ಇದರಲ್ಲಿ ಕೊಟ್ಟಿರ್ತೀನಿ ಬಂಗಿಂದು. ಅದಕ್ಕೆ ಅಂತೂ ಖಂಡಿತ ಹೋಗುತ್ತೆ, ಏನು ಸೈಡ್ ಎಫೆಕ್ಟ್ ಇಲ್ಲ, ಅದನ್ನು ಮಾಡ್ಬೋದು ನೀವು. ಇದು ಇಷ್ಟೇ, ಅರಿಶಿನ ಮತ್ತು ಅಲೋವೆರಾ ಎರಡೇ. ಇದು ಎರಡೇನೆ ನೈಟು ಡೈಲಿ ಒಂದು 6 ತಿಂಗಳಾದ್ರೂ ಹಚ್ಕೊಂಡ್ರೆ ಪೂರ್ತಿ ಕ್ಲಿಯರಾಗಿ ನಿಮಗೆ ಹೋಗಿ. ನಾನು ಬಳಸದೆ ಹೇಳ್ತಾ ಇದ್ದೀನಂತ ಅಂದ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಹೇಳಿದ್ನಲ್ಲ, ನನಗೆ ಸೆಟ್ ಆಗಿಲ್ಲ. ನೀವು ಕೂಡ ಅಷ್ಟೇ, ನಿಮಗೆ ಯಾರಿಗೆ ಸೆಟ್ ಆಗ್ತದೆ, ನಿಮ್ಗೆ ಯಾರಿಗೆ ಆಗಿ ಬರ್ತದೋ ಅವರು ಹಚ್ಕೊಳ್ರಿ. ಅರಿಶಿನ ಮತ್ತು ಅಲೋವೆರಾ ಎರಡೂ ಚೆಂದಾಗಿ ಈ ರೀತಿ ಮಾಡಿಕೊಡ್ರಿ. ಇದು ಸೆಟ್ಟಾಗೋರಿಗೆ ಭಾರಿ ಚಲೋ ಇದು. ಮತ್ತು ಮುಖ ಸ್ಮೂತ್ ಆಗ್ತದೆ ಚರ್ಮ, ಆಮೇಲೆ ಪಿಂಪಲ್ಸ್ ಹೋಗ್ತವೆ, ಅದ್ರ ಕಲಿ ಹೋಗ್ತದೆ, ಬಂಗು ಹೋಗ್ತದೆ, ಭಾರಿ ಒಳ್ಳೆಯದು. ಆದ್ರೆ ಸೆಟ್ ಆಗಿಲ್ಲ ಅಂದ್ರೆ ಭಾರಿ ಡೇಂಜರು ಅಷ್ಟೇ ಇದು. ಅದಕ್ಕಾಗಿ ಹೇಳಕತ್ತೀನಿ, ನಿಮಗೆ ಸೆಟ್ ಆಯ್ತಂದ್ರೆ ಖಂಡಿತ ಇದನ್ನು ಒಂದು 6 ತಿಂಗಳಾದರೂ ಯೂಸ್ ಮಾಡಿರಿ, ಪೂರ್ತಿ ಕಂಪ್ಲೀಟಾಗಿ ಹೋಗ್ತದೆ. ನಮ್ಮ ತಮ್ಮ ಯೂಸ್ ಮಾಡಿರೋದು ಒಂದು ವರ್ಷ, ಒಂದು ವರ್ಷ ಪೂರ್ತಿ ಯೂಸ್ ಮಾಡೋಣ, ಕಂಪ್ಲೀಟಾಗಿ ಹೋಗೈತಿ ಪೂರ್ತಿ. ಅವ್ರು ಮತ್ತೆ ಅವ್ರದ್ದು ಫೋಟೋ ಹಾಕ್ರಿ, ಅವ್ರದ್ದು ಮುಖ ಹಾಕ್ರಿ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ಅವ್ರು ಇಲ್ಲಿಲ್ಲ, ಭಾಳ ದೂರ ಅದ, ಅದ್ರಾಗ ಅವ್ರು ಕಳಿಸೋ ಪರಿಸ್ಥಿತಿಯಲ್ಲೂ ಇಲ್ಲ. ನಾನು ಅದ್ರ ಫೋಟೋನೂ ಹಾಕಲ್ಲ, ಸುಳ್ಳು ಹೇಳ್ತೀನಂತ ಅನ್ನಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಈಗ ಹೇಳತ್ತೀನಿ ನಾನು, ನಿಮ್ಗೆ ಇಷ್ಟ ಆದ್ರೆ ಬಳಸ್ರಿ, ಇಷ್ಟ ಇಲ್ಲ ಅಂದ್ರೆ ಬೇಡ. ನನ್ಗೆ ಹೇಳೋ ಕರ್ತವ್ಯ ಐತಿ, ಇನ್ನೊಬ್ರಿಗೆ ಒಳ್ಳೇದಾಗಲಿ ಅನ್ನೋ ಮನಸ್ಸೈತಿ, ಹಾಗಾಗಿ ನಾನು ಹೇಳಕತ್ತೀನಿ. ಬಳಸಿ, ಬರೀ 3 ದಿವಸ ನೀವು ಬಳಸ್ಬಿಟ್ಟು ನೋಡ್ರಿ, ಹಚ್ಕೊಂಡು ನೋಡ್ರಿ, ಸಟ್ಟಾದ್ರಷ್ಟೇ ಹಚ್ಕೊಡ್ರಿ, ಇಲ್ಲಾಂದ್ರೆ ಬೇಡ. ಮತ್ತು ಇದೇ ಥರ ನನಗೆ ಸುಮಾರು ರೆಮಿಡಿಗಳು ಗೊತ್ತದವು, ಎಲ್ಲ ಕೂಡ ನಾನು ತಿಳಿಸ್ತೀನಿ ಇದೇ ರೀತಿಯೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಕೂಡ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ನಿಮಗೆ ಸಟ್ಟಾಗಿಲ್ಲ ಅಂದ್ರೆ ಆಲ್ರೆಡಿ ಹೇಳ್ದಂಗೆ ನಾನು ಬಂಗಿಂದೇ ಒಂದು ಪೌಡ್ರು ಪೂರ್ತಿ ಕಂಪ್ಲೀಟಾಗಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನಿಮಗೆ ಇದರಲ್ಲಿ ಅದರ ಲಿಂಕ್ ಕೊಟ್ಟಿರ್ತೀನಿ, ಅದೂ ಟ್ರೈ ಮಾಡಿ ನೋಡಿ. ಅದು ಟ್ರೈ ಮಾಡೋದೇನಿಲ್ಲ, ಅದು ಕನ್ಫರ್ಮ್, ಅದು ನೀವು ಬಳಸ್ಕೋಬೋದು. ಕೆಲವೊಬ್ರಿಗೆ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಪಿಂಪಲ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಕೊಬ್ಬರಿ ಎಣ್ಣೆ ಹಚ್ಕೊಂಡಿಲ್ಲ ಅಂದರೆ ಮೊಸರಲ್ಲಿ ಮಿಕ್ಸ್ ಮಾಡಿ ಹಚ್ಕೊಳ್ಳಿ, ಅಥವಾ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಹಚ್ಕೊಳ್ಳಿ, ಆಗುತ್ತೆ. ಕೆಲವೊಬ್ರಿಗೆ ಮೊಸರು ಸೆಟ್ ಆಗಲ್ಲ, ಕೆಲವೊಬ್ರಿಗೆ ಜೇನುತುಪ್ಪನೂ ಸೆಟ್ ಆಗಲ್ಲ. ಅದು ನಾನೇ ಉದಾಹರಣೆ, ನನಗೆ ಕೊಬ್ಬರಿ ಎಣ್ಣೆ ಮಾತ್ರ ಒಂದು ಸೆಟ್ ಆಗಿದೆ. ಮೇನಾಗಿ ನಿಮಗೆ ಪಿಂಪಲ್ಸ್ ಜಾಸ್ತಿ ಆಗ್ತಾ ಇದೆ ಅಂದರೆ ಒಂದು ಏನಂದರೆ ಹೀಟ್ರ್ ನೀರು ಜಾಸ್ತಿ ಮುಖ ತೊಳ್ಕೊಂಡಾಗ ಪಿಂಪಲ್ಸ್ ಬರುತ್ತೆ. ಮತ್ತು ಶಾಂಪೂ ನನಗೆ ಗೊತ್ತಿರೋ ಪ್ರಕಾರ ನಾನು ಶಾಂಪೂ ಚೇಂಜ್ ಮಾಡಿದಾಗ ನನ್ನ ಪಿಂಪಲ್ಸ್ ಬರುತ್ತೆ. ನೀವು ಯಾವ ಶಾಂಪೂ ಬಳಸ್ತಾ ಇದ್ದೀರಾ ಆ ಟೈಮಲ್ಲಿ ನಿಮಗೆ ಪಿಂಪಲ್ಸ್ ಬರ್ತಾ ಇಲ್ಲ ಅಂದರೆ ನೀವು ಅದೇ ಶಾಂಪೂನ ಕಂಟಿನ್ಯೂ ಮಾಡ್ಕೊಳ್ಳಿ. ಶಾಂಪೂ ಹಚ್ಕೊಂಡಾಗ 1-2 ದಿವಸಕ್ಕೆ 3 ದಿವಸಕ್ಕೆ ಪಿಂಪಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಆ ಶಾಂಪೂನ ಬಳಸೋಕ್ಕೆ ಹೋಗಬೇಡಿ. ನನಗೆ ಹಾಗೆ ಆಗಿರೋದು, ನಾನು ಹಚ್ಕೋತಾ ಇರೋ ಶಾಂಪೂ ಬಿಟ್ಟು ಬೇರೆ ಹಚ್ಕೊಂಡಾಗ ಈ ಥರ ಪಿಂಪಲ್ಸ್ ಬರುತ್ತೆ ನೋಡಿ. ಇಲ್ಲಿ ಬಂದಿದೆ ಈಗ, ಇಲ್ಲಿ ಮತ್ತು ಇಲ್ಲಿ ಇಲ್ಲಿ 2 ಬಂದಿದೆ ಈಗ. ಶಾಂಪೂ ಚೇಂಜ್ ಮಾಡಿ, ಯಾಕಂದರೆ ನಾನು ಡ್ಯಾಂಡ್ರಫ್ ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು ಶಾಂಪೂ ಚೇಂಜ್ ಮಾಡಿ ನೋಡಿದೆ, ಆ ಶಾಂಪೂ ನನಗೆ ಸೆಟ್ಟಾಗಿಲ್ಲ. ಮುಖದ ಮೇಲೆ ಬರುತ್ತಲ್ಲ, ಹರಿದು ಬರುತ್ತಲ್ಲ, ಅಷ್ಟೇ ಸಾಕು ಅದಕ್ಕೆ ಚರ್ಮಕ್ಕೆ ಎಫೆಕ್ಟ್ ಆಗೋಕ್ಕೆ. ಹಾಗಾಗಿ ಶಾಂಪೂ ಕೂಡ ಕೆಲವೊಂದೊಂದು ಟೈಮಲ್ಲಿ ಶಾಂಪೂನೂ ಕಾರಣ ಆಗುತ್ತೆ. ಮತ್ತು ಎಣ್ಣೆ ಐಟಮ್ಸ್ ತಿನ್ನೋದ್ರಿಂದನೂ ಪಿಂಪಲ್ಸ್ ಬರುತ್ತೆ. ಹಾಗಾಗಿ ಬಂಗಿಗೆ ಪಿತ್ತ ಜಾಸ್ತಿ ಆಗುತ್ತೆ. ಪಿತ್ತ ಬಂಗಿದ್ದವರು ಜಾಸ್ತಿ ಬಿಸಿಲಿಗೆ ಮತ್ತು ಬಿಸಿಲಿಗೆ ಓಡಾಡಲೇಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಮುಖ ಕಟ್ಕೊಂಡು ಯಾವಾಗಲೂ ಓಡಾಡೋಕ್ಕಾಗಲ್ಲ. ಅಂದರೆ ಪಿತ್ತ ಆಗದೆ ಇರೋ ಥರ ನಾವು ನೋಡ್ಕೋಬೇಕಾಗತ್ತೆ. ಬಿಸಿಲಿಗೆ ಅನ್ನೋದಕ್ಕಿಂತ ಪಿತ್ತ ಯಾವಾಗ ನಮಗೆ ಜಾಸ್ತಿ ಆಗುತ್ತೆ ಆವಾಗ ಇದು ಜಾಸ್ತಿ ಕಾಣಿಸುತ್ತೆ ಬಂಗು. ಹಾಗಾಗಿ ಹೇಳ್ತಾ ಇರೋದು.
ನೋಡಿ, ನಿಮಗೆ ಇದು ಉಪಯೋಗ ಆದರೆ ಬಳಸ್ಕೊಳ್ಳಿ, ಇಲ್ಲ ಅಂದರೆ ಆ ಪೌಡ್ರನ್ನ ನೀವು ಕಂಟಿನ್ಯೂ ಆಗಿ ಬಳಸ್ಕೋಬೋದು. ಅದ್ರ ವಿಡಿಯೋ ಕೂಡ ನೀವು ನೋಡಿ. ಇನ್ನು ಮುಂದೆ ವಿಡಿಯೋಗಳನ್ನ ನಾನು ಬಂಗಿಂದಷ್ಟೇ ವಿಡಿಯೋ, ಬಂಗಿಗೆ ಅಂತಲ್ಲ, ಪಿಂಪಲ್ಸು, ಕಲೆ ಮತ್ತು ಬಂಗು ಇದಕ್ಕೂ ಮತ್ತು ಮುಖ ಸ್ಮೂತ್ ಆಗೋಕ್ಕೂ ಏನೇನು ಹಚ್ಕೋಬೇಕು ಅಂತ ನಾನು ಎಲ್ಲನೂ ನಿಮಗೆ ಹೇಳ್ತಾ ಬರ್ತೀನಿ. ಯಾರ್ಯಾರು ಯಾವ್ದ್ಯಾವ್ದು ಸೆಟ್ ಆಗುತ್ತೆ ಅದನ್ನು ಮಾಡ್ಕೊತ ಬನ್ನಿ. ನಿಮಗೂ ಕೂಡ ಬೇಗ ಬಂಗು ಅನ್ನೋದು ಹೋಗಲಿ ಅಂತ ನಾನು ಹೇಳ್ತೀನಿ ಅಷ್ಟೇ. ಯಾಕಂದರೆ ಕಷ್ಟ, ತುಂಬ ಕಷ್ಟ ಮುಖದ ಮೇಲೆ ಬಂಗಿಟ್ಕೊಂಡು ಓಡಾಡೋದು. ನನ್ನ ಮುಖಕ್ಕೆ ಎಷ್ಟು, ಕ್ಯಾಮ್ರಾಕ್ಕೆ ಎಷ್ಟು ಮುಖ ಕೊಟ್ಟು ಖುಷಿಯಾಗಿ ಮಾತಾಡ್ತಾ ಇದ್ದೀನಿ ಅಂದರೆ ಇವಾಗ ನನಗೆ ಬಂಗನ್ನು ಸ್ವಲ್ಪ ಕಮ್ಮಿ ಆಗಿದೆ. ಆ ಖುಷಿಗೋಸ್ಕರ ನನಗೆ ಇದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನೋದು ನನಗೆ ಐಡಿಯಾನೇ ಇರಲಿಲ್ಲ, ಇದು ಎಲ್ಲ ಹೇಳ್ಕೋಬೇಕು ಅನ್ನೋದು. ನಾನು ಸುಮ್ಮನೆ ಆ ಪೌಡ್ರ್ ಬಗ್ಗೆ ಮಾತಾಡಿದಾಗ ಇಷ್ಟೆಲ್ಲ ಕಮೆಂಟ್ ಬತ್ತಲ್ಲ, ಅವಾಗ ಅನಿಸಿದ್ದು ಯಾಕೆ ನಾನು ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಮಾಡಬಾರ್ದು, ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡೆ ನಾನು ಈ ವಿಡಿಯೋಗಳನ್ನ ಮಾಡ್ತಾ ಇರೋದು. ಕೆಲವೊಬ್ಬರು ಪುರಾಣ ಜಾಸ್ತಿ ಹೇಳ್ಬೇಡ, ಅದು ಏನಂತ ಹೇಳು ಅಂತ ಹೇಳ್ತೀರಿ. ಒಂದು ನಿಮಗೆ ಏನು ಹೇಳಬೇಕಂದ್ರೆ ಅದು ಪುರಾಣ ಅಲ್ಲ, ಆಯಿತಾ? ನಿಮಗೆ ಕೇಳೋಕ್ಕೆ ಟೈಮ್ ಇಲ್ಲ ಅಂದರೆ ಬಿಟ್ಬಿಡಿ, ಅದು ಪುರಾಣ ಅಲ್ಲ. ಏನಾಗುತ್ತೆ ಏನಾಗಲ್ಲ ಅಂತ ಎಲ್ಲನೂ ಕ್ಲಿಯರಾಗಿ ಹೇಳ್ದಾಗೆ ಅದು ಅನುಕೂಲ ಆಗೋರಿಗೆ, ಹಚ್ಕೊಳ್ಳೋರಿಗೆ ಅವರಿಗೆ ಅನುಕೂಲ ಆಗುತ್ತೆ. ಸುಮ್ಮನೆ ನಾವು ಏನೋ ಒಂದು ಹೇಳ್ಬಿಟ್ಟು ಹೋಗ್ಬಿಟ್ವಿ, ಬೇಗ ಬೇಗ ಅವಸರ ಮಾಡಿ ಏನೋ ಒಂದು ಹೇಳ್ಬಿಟ್ಟು ಹೋಗ್ಬಿಟ್ರೆ ಅದು ಕೆಲವೊಬ್ಬರಿಗೆ ಎಫೆಕ್ಟ್ ಆಗಿದ್ರೆ ಏನು ಮಾಡೋದು? ಅದು ನಾಳೆ ನಮಗೆ ಬೈತಾರೆ, ನಿಮಗೆಲ್ಲ. ನೀವು ಒಬ್ಬರು ಸುಗೋಸ್ಕರ ನಾವು ಸುಮ್ಮನೆ ಏನೇನೋ ಮಾತಾಡ್ಬಿಟ್ಟು ಹೋಗೋಕ್ಕಾಗಲ್ಲ. ಕೆಲವೊಬ್ಬರು ಕಮೆಂಟ್ ಹಾಕ್ತಾರೆ, ಏನು ಪುರಾಣ ಹೇಳ್ತೀಯ, ಅದು ಬೇಗ ಹೇಳಿ ಮುಗಿಸ್ಬಿಡು ಅಂತ. ಬೇಗ ಹೇಳೋದು ಮುಗಿಸ್ತಾ ಇರೋದು, ಆದರೆ ಏನೇನು ಮಾಡಬೇಕು ಅನ್ನೋದು ಹೇಳಲೇಬೇಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಿಮಗೆ ಇದು ಏನಾದರೂ ಹಚ್ಕೊಂಡ ತಕ್ಷಣ ಮುಖ ಕೆರೆತ ಬಂದುಬಿಟ್ರೆ ಹಚ್ಕೊಳಕ್ಕೆ ಹೋಗ್ಬಿಡಿ, ಬಿಟ್ಬಿಡಿ. ಮತ್ತು ಇದು ಹಚ್ಕೊಂಡ್ಮೇಲೆ ಪಿಂಪಲ್ಸ್ ಒಂದು 2-3 ದಿವಸಕ್ಕೆ ಪಿಂಪಲ್ಸ್ ಬರೋಕ್ಕೆ ಸ್ಟಾರ್ಟ್ ಆದರೆ ಬಿಟ್ಬಿಡ್ರಿ. ಆ ಪೌಡ್ರನ್ನ ಬಳಸ್ರಿ. ಇನ್ನೂ ನಾನು ತುಂಬ ಟಿಪ್ಸ್ಗಳನ್ನ ಕೊಡ್ತಾ ಇರ್ತೀನಿ ಬಂಗಿನ ಬಗ್ಗೆ. ಅದು ನೀವು ಒಂದೊಂದು ಬಳಸ್ಕೊಂಡು ನೋಡಿ, ನಿಮಗೆ ಯೂಸ್ಫುಲ್ ಅನಿಸಿದ್ರೆ, ಕಮ್ಮಿ ಅನಿಸಿದ್ರೆ ಅದನ್ನು ನೀವು ಕಂಟಿನ್ಯೂ ಆಗಿ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ like, share, comment, channel subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಯಾವುದು ಗ್ಯಾರಂಟಿ ಅಂತ ನಿಮಗೆ ಹೇಳಲ್ಲ, ನಿಮ್ಗೆ ಯಾವುದು ಸೆಟ್ ಆಗುತ್ತೋ ಅನುಕೂಲ ನಾನು ಒಂದು ಹೇಳ್ತಾರಲ್ಲ, ಒಂದು ಅನುಕೂಲ ನಾವು ಮಾಡಿ ಕೊಡ್ತೀನಿ ಅಷ್ಟೇ. ಇದು ಹಚ್ಕೊಂಡ್ರೆ ಕಮ್ಮಿ ಆಗೋದು ಅನ್ನೋದು ಗ್ಯಾರಂಟಿ ಗೊತ್ತಿರೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸುಮ್ಮನೆ ಬೋಗಸ್ ಯಾವುದೂ ಹೇಳೋಕ್ಕಾಗಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ, ಎದುರಿಗೆ ಹೇಳ್ತಾ ಇದ್ದೀನಿ. ನನಗೆ ಅಲ್ವೇರ ಆಗಲಿ ಅರ್ಶಿನ ಆಗಲಿ ನನಗೆ ಸೆಟ್ ಆಗಿಲ್ಲ, ನಾನು ಬಳಸಿಲ್ಲ. ನನ್ನ ತಮ್ಮ ಬಳಸಿರೋದು ಅವ್ನಿಗೆ ಹೋಗಿದ್ದು ಗ್ಯಾರಂಟಿ ನನಗೆ ಗೊತ್ತಿದ್ದು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ಯಾರಿಗೆ ಸೆಟ್ ಆಗುತ್ತೆ ಯಾರಿಗೆ ಸೆಟ್ ಆಗಲ್ಲ ನೀವೇ ಡಿಫ್ರೆಂಟ್ ಮಾಡ್ಕೊಬೇಕು. ಅದು ನಿಮ್ಗೆ ಆಗ ಬರುತ್ತಾ ಆಗ ಬರಲ್ಲ ಅಂತ ನೋಡಿಕೊಂಡು ನೀವು ಅದನ್ನು ಬಳಸ್ಕೋಬೋದು. ಪ್ಲೀಸ್ ದಯವಿಟ್ಟು ಎಲ್ಲ ಎಡವಟ್ಟು ನೀವು ಎತ್ಕೊಂಡು ಹೋರಿ, ಬೇಸರ ನೀವು ನಮಗೆ ಬೇಸರ ಆಗಲ್ಲ, ಒಬ್ಬನೇ ಅದು ಮುದ್ದಿನ ಕಂದಮ್ಮ ಇದು. ಏನಪ್ಪ ಅಂದ್ರೆ ಅಷ್ಟು ಮಾಡಿ. ಓಕೆ ಫ್ರೆಂಡ್ಸ್, ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ನಿಮಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸ್ಬೋದು, ಅದರಲ್ಲೇನೂ ರಿಪ್ಲೈ ಮಾಡ್ತೀನಿ. ಇಲ್ಲ ವಿಡಿಯೋದಾಗ ಹೇಳಂದ್ರೆ ವಿಡಿಯೋದಲ್ಲಿ ಕೂಡ ನಾನು ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.